ಕಾಂಗ್ರೆಸ್ಸಿನಲ್ಲಿ ಚಟುವಟಿಕೆ ಗರಿಗೆದರಿದೆ. ಸಂಪುಟ ಪುನರ್ರಚನೆ ಈಗ ಸಚಿವಾಕಾಂಕ್ಷಿಗಳು ಒತ್ತಡ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳ ಜೊತೆ ಸಿಎಂ ಸಭೆ ನಡೆಸಿದ್ರು. ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಸಿಎಂ ಮಾಡಿದಂತಹ ಸಭೆ ತಾಜ್ ವೆಸ್ಟ್ ಎಂಡ್ ನಲ್ಲಿ ಈ ಸಭೆ ನಡೀತು. ಈಗ ಆಕಾಂಕ್ಷಿಗಳು ಆಕ್ಟಿವ್ ಆಗಿದ್ದಾರೆ. ಸಂಪುಟ ಪುನರ್ರಚನೆ ಸಂಬಂಧ ಸಿಎಂ ಚರ್ಚೆ ನಡೆಸಿದ್ರು. ರಾಜ್ಯ ಕಾಂಗ್ರೆಸ್ನಲ್ಲಿ ಚಟುವಟಿಕೆ ಗರಿಗೆದರಿದೆ. ಸಂಪುಟ ಪುನರ್ರಚನೆ ಸುದ್ದಿ ಕಿವಿಗೆ ಬೀಳ್ತಾ ಇದ್ದಂತೆ ಸಚಿವಾಕಾಂಕ್ಷಿಗಳು ಫುಲ್ ಆಕ್ಟಿವ್ ಆಗಿದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ ನಾಯಕರ ಮೇಲೆ. ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳ ಜೊತೆ ಸಿಎಂ ಸಭೆ ನಡೆಸಿದ್ರು. ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಸಿಎಂ ನಡೆಸಿದಂತಹ ಸಭೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ. ಸಂಪುಟ ಪುನರ್ರಚನೆಯ ಸಂಬಂಧ ಸಿಎಂ ಚರ್ಚೆ ಮಾಡಿದ್ರು. 2 ವರ್ಷ ಆಗಿದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು. ಸಂಪುಟ ಪುನರ್ರಚನೆಯ ಸುದ್ದಿ ಆಗಾಗ ಮುನ್ನೆಲೆಗೆ ಬರುತ್ತೆ, ಮತ್ತೆ ತಣ್ಣಗಾಗತ್ತೆ. ಈಗ ಮತ್ತೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಸಚಿವಾಕಾಂಕ್ಷಿಗಳು ಮತ್ತೆ ಆಕ್ಟಿವ್ ಆಗಿದ್ದಾರೆ, ನಾಯಕರ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇವತ್ತು ಇದರ ಬಗ್ಗೆನೇ ತಾಜ್ ವೆಸ್ಟ್ ಎಂಡ್ ನಲ್ಲಿ ಸಭೆ ನಡೀತು. ಸಿಎಂ ಸಭೆ ನಡೆಸಿದ್ರು ಪ್ರಧಾನ ಕಾರ್ಯದರ್ಶಿಗಳ ಜೊತೆ. ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಸಿಎಂ ನಡೆಸಿದಂತ ಸಭೆ. ಸಂಪುಟ ಪುನರ್ರಚನೆ ಕುರಿತಂತೆಯೇ ಸಭೆ ನಡೀತು. ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳ ಜೊತೆ ಮುಖ್ಯಮಂತ್ರಿಗಳು ನಡೆಸಿದಂತ ಸಭೆ. ಅದರ ನಡುವೆ ಸಚಿವಾಕಾಂಕ್ಷಿಗಳ ಪಟ್ಟಿ ಕೂಡ ಬೆಳೀತಾ ಇದೆ. ಸಚಿವಾಕಾಂಕ್ಷಿಗಳು ತಮ್ಮ ನಾಯಕರ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆದಿದೆ. ಈಗಲಾದ್ರೂ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನ್ನೋ ಒತ್ತಡ, ತಮಗೇ ಸಚಿವ ಸ್ಥಾನ ಸಿಗಬೇಕು ಅನ್ನೋ ಒತ್ತಡ ಬಹಳ ಜೋರಾಗಿದೆ ಪಕ್ಷದ ಮೇಲೆ. ಹೈಕಮಾಂಡ್ ನಾಯಕರ ಜೊತೆ ಎಂಎಲ್ಸಿಗಳ ಸಭೆ. ವೇಣುಗೋಪಾಲ್, ಸುರ್ಜೇವಾಲಾ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಸಭೆಗೆ ವಿಧಾನ ಪರಿಷತ್ ಸದಸ್ಯರಿಗಷ್ಟೇ ಆಹ್ವಾನ ಇದೆ. ಸರ್ಕಾರದ ಕೆಲಸಗಳಲ್ಲಿ ಎಂಎಲ್ಸಿಗಳನ್ನ ಬಳಸ್ಕೊಳ್ತಾ ಇಲ್ಲ. ಜೊತೆಗೆ ಪರಿಷತ್ ಸದಸ್ಯರಿಂದಲೂ ಕೆಲಸಕ್ಕೆ ನಿರುತ್ಸಾಹ ಇದೆ. ಒಬ್ಬರೇ ಪರಿಷತ್ ಸದಸ್ಯರಿಗೆ ಸಚಿವ ಸ್ಥಾನಕ್ಕೆ ಬೇಸರ ವ್ಯಕ್ತವಾಗಿದೆ. ಸಿಎಂ ರಾಜಕೀಯ ಕಾರ್ಯದರ್ಶಿಯಾಗಿ ಇಬ್ಬರ ನೇಮಕ ಆಗಿದೆ. ನಜೀರ್ ಅಹಮದ್, ಗೋವಿಂದರಾಜ್ ನೇಮಕ ಆಗಿದೆ. ಉಳಿದ ಪರಿಷತ್ ಸದಸ್ಯರು ಸರ್ಕಾರದ ಭಾಗವಾಗಿಲ್ಲ. ಪರಿಷತ್ ಸದಸ್ಯರಿಗೆ ಅನುದಾನವೂ ಇಲ್ಲ ಅಂತ ಬೇಸರ ಹೊರ ಹಾಕಿದ್ದಾರೆ. ಎಂಎಲ್ಸಿಗಳ ಜೊತೆ ದೆಹಲಿ ನಾಯಕರು ಸಮಾಲೋಚನೆ ನಡೆಸಲಿದ್ದಾರೆ. ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಭಾಗಿಯಾಗಿದ್ದಾರೆ. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಹೈಕಮಾಂಡ್ ನಾಯಕರ ಜೊತೆ ಎಂಎಲ್ಸಿಗಳ ಸಭೆ. ವೇಣುಗೋಪಾಲ್, ಸುರ್ಜೇವಾಲಾ ನೇತೃತ್ವದಲ್ಲಿ ನಡೆದಂತಹ ಸಭೆ. ಸರ್ಕಾರದ ಕೆಲಸಗಳಲ್ಲಿ ಎಂಎಲ್ಸಿಗಳನ್ನ ಬಳಸ್ಕೊಳ್ತಾ ಇಲ್ಲ, ಅವರಿಗೆ ಅನುದಾನ ಕೊಡ್ತಾ ಇಲ್ಲ. ಜೊತೆಗೆ ಪರಿಷತ್ನ ಸದಸ್ಯರಿಂದಲೂ ಕೂಡ ಕೆಲಸದಲ್ಲಿ ನಿರುತ್ಸಾಹ ಇದೆ. ಒಬ್ಬರೇ ಪರಿಷತ್ ಸದಸ್ಯರಿಗೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ, ಉಳಿದವರು ಏನು ಮಾಡಬೇಕು? ಇಂಥ ಅಪಸ್ವರಗಳು ಜೋರಾಗಿದೆ.
ಇದು Asianet news network ಪ್ರಸ್ತುತಿ.